ಗಾಂಧೀಜಿಯವರ ನುಡಿಮುತ್ತುಗಳು. ಸತ್ಯವೇ ದೇವರು. ಅಹಿಂಸೆಯೇ ನನ್ನ ಧರ್ಮ. ಲೋಕದಲ್ಲಿ ನೀನು ಕಾಣಲು ಬಯಸುವ ಬದಲಾವಣೆ ನೀನೇ ಆಗು. ಕಣ್ಣಿಗೆ ಕಣ್ಣು ತೆಗೆದುಕೊಂಡರೆ ಪ್ರಪಂಚವೇ ಕುರುಡಾಗುತ್ತದೆ. ಸರಳ ಜೀವನವೇ ಶ್ರೇಷ್ಠ ಜೀವನ. ಸಾಧನೆ ಶುದ್ಧವಾದರೆ ಸಾಧ್ಯವೂ ಶುದ್ಧವಾಗಿರುತ್ತದೆ. ಸಹಿಷ್ಣುತೆಯೇ ಶಾಂತಿಯ ಮೂಲ. ಸಣ್ಣ ಸೇವೆಯೂ ದೊಡ್ಡ ಸೇವೆಯಷ್ಟೇ ಪವಿತ್ರ. ಪ್ರಾಮಾಣಿಕತೆಯೇ ಉತ್ತಮ ನೀತಿ. ಸತ್ಯವನ್ನು ಹುಡುಕುವವನಿಗೆ ದೇವರು ಸಿಗುತ್ತಾನೆ. ನಿಜವಾದ ಧರ್ಮ ಮನುಷ್ಯತ್ವ. ಹೆದರಿಕೆಯೇ ದೊಡ್ಡ ಶತ್ರು. ಸೇವೆಯೇ ಪೂಜೆಯ ಸಮಾನ. ತಪ್ಪನ್ನು ಒಪ್ಪಿಕೊಳ್ಳುವುದು ಧೈರ್ಯದ ಗುರುತು. ಮನುಷ್ಯನ ನಿಜವಾದ ಸಂಪತ್ತು ಅವನ ಹೃದಯದಲ್ಲಿದೆ. ಹೃದಯ ಶುದ್ಧವಾದರೆ ಲೋಕವೂ ಶುದ್ಧವಾಗುತ್ತದೆ. ಧೈರ್ಯವಂತನು ಸಾಯಬಹುದು, ಆದರೆ ಭಯಭೀತನು ಬದುಕುವುದಿಲ್ಲ. ಕೋಪವು ದುರ್ಬಲರ ಆಯುಧ. ದ್ವೇಷವು ಮತ್ತಷ್ಟು ದ್ವೇಷವನ್ನು ಹುಟ್ಟಿಸುತ್ತದೆ. ಪ್ರೀತಿ ಮಾತ್ರವೇ ಶತ್ರುವನ್ನು ಗೆಲ್ಲಬಲ್ಲದು. ಎಲ್ಲರಿಗೂ ಸಮಾನ ಹಕ್ಕುಗಳಿವೆ. ಮನುಷ್ಯ ತನ್ನ ನಂಬಿಕೆಯಿಂದಲೇ ಬಲಿಷ್ಠನಾಗುತ್ತಾನೆ. ಹೃದಯದ ಸ್ವಚ್ಛತೆಯೇ ನಿಜವಾದ ಶಿಕ್ಷಣ. ಕೆಲಸವೇ ನಿಜವಾದ ಪೂಜೆ. ಎಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please subscribe and support our channel. Thank you, thank you for watching.